ನ್ಯಾಯಮೂರ್ತಿಗಳಾದಂಥ ಶ್ರೀ ಅಶೋಕ್ ಇಂಚಿಗೇರಿ ಅವರೇ, ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆಯಾದಂಥ ಡಾಕ್ಟರ್ ನಾಗಲಕ್ಷ್ಮಿ ಅವರೇ, ಶಾಸಕರಾದಂಥ ಅಲ್ಲಂ ಪ್ರಭು ಅವರ, ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಪುಟ್ಟಣ್ಣ ಅವರೇ, ಶ್ರೀಮತಿ ಬಲ್ಕೀಸ್ ಬಾನು ಅವರೇ, ಆರತಿ ಕೃಷ್ಣಪ್ಪ ಅವರೇ, ಆರತಿ ಕೃಷ್ಣ ಅವರೇ, ಕೃಷ್ಣ, ಮಾಜಿ ಸಂಸದರಾದಂಥ ಶ್ರೀ ಮುಕುರಪ್ಪನವರೇ, ಸರ್ಕಾರಿ ಮಹಿಳಾ ನೌಕರರ ಸಂಘದ ಅಧ್ಯಕ್ಷಿಣಿಯಾದಂಥ ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಶ್ರೀಮತಿ ರೋಶನಿ ಗೌಡ ಅವರೇ, ಇತರ ಎಲ್ಲ ಪದಾಧಿಕಾರಿಗಳೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಸಹೋದರಿ ಮಹಿಳಾ ನೌಕರರು ನೌಕರರೇ, ಇತರ ಎಲ್ಲ ಬಂಧುಗಳೇ, ತಾಯಂದಿರೇ, ಮಾಧ್ಯಮದ ಸ್ನೇಹಿತರೇ, ಇವತ್ತು ಮಹಿಳಾ ನೌಕರರ ಸಂಘದ ಸಮ್ಮೇಳನವನ್ನ ಅತ್ಯಂತ ಸಂತೋಷದಿಂದ ಉದ್ಘಾಟನೆಯನ್ನ ಮಾಡಿದ್ದೇವೆ. ಜೊತೆಗೆ ನೀವೆಲ್ಲರೂ ಕೂಡ ಮಹಿಳೆಯರು, ಸರ್ಕಾರಿ ನೌಕರರು ಕೆಲಸ ಮಾಡ್ತಕ್ಕಂಥ ಮಹಿಳೆಯರು, ನಮ್ಮ ಸರ್ಕಾರಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೀವಿ. ಎಲ್ಲ ಮಹಿಳಾ ನೌಕರರಿಗೆ ಸರ್ಕಾರದ ವತಿಯಿಂದ ಮತ್ತು ವೈಯಕ್ತಿಕವಾಗಿ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮಹಿಳೆಯರಿಗೆ ಬಹುಚೇಕರ ರಜಾ ದಿನವನ್ನು ಕೊಡಬೇಕು ಅಂತೇಳಿ ಮಹಿಳೆಯರ ನೌಕರರ ಸಂಘದವರು ಮತ್ತು ಶಿಕ್ಷಕಿಯರ ಸಂಘದವರು ಒತ್ತಡವನ್ನು ಮಾಡ್ತಾ ಇದ್ದಾರೆ. ಯಾರು? ಹಾ, ಶ್ರೀಮತಿ ರೋಶಿನಿ ಗೌಡ ಅವರು ಕೂಡ ಒತ್ತಾಯ ಮಾಡ್ತಾರೆ. ಸರ್ಕಾರ ಇದನ್ನ ಅಗತ್ಯ ಇದೆ ಅಂತೇಳಿ ಪರಿಗಣಿಸಿ ನಾವು ಒಂದು ದಿನ, ತಿಂಗಳಲ್ಲಿ ಒಂದು ದಿನ ರಜೆ, I mean ವೇತನ ಸಹಿತ ವೇತನ ಸಹಿತ ರಜೆಯನ್ನಾಗಿ ಘೋಷಣೆಯನ್ನ ಮಾಡಿದ್ದೇವೆ. ಆಮೇಲೆ ನಮಗೊಂದು ಕಚೇರಿ ಬೇಕು ಅಂತೇಳಿ ಒತ್ತಾಯ ಕೂಡ ಮಾಡಿದ್ದಾರೆ. ಅದಕ್ಕೆ ನಾನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಜೊತೆ ಮಾತಾಡಿದ್ದೀನಿ. ಬಾಲ್ ಭವನ ಬಾಲ್ ಭವನದಲ್ಲಿ ಒಂದು ಕೊಠಡಿಯನ್ನ ಕೊಡಬೇಕು ಅಂತೇಳಿ. ಆದ್ರೆ ಸೆಪ್ಟೆಂಬರ್ ಹದಿಮೂರನೇ ತಾರೀಕನ್ನ ರಜಾ ದಿನ ಅಂತ ಘೋಷಣೆ ಮಾಡಬೇಕು ಅಂತ ಕೇಳ್ಕೊಂಡಿದ್ದಾರೆ. ಮಹಿಳಾ ನೌಕರರ ದಿನ ಮೇರಿ ಗಿಫ್ಟ್. ಈಗಾಗಲೇ ಸರ್ಕಾರಿ ರಜೆಗಳು ಜಾಸ್ತಿ ಆಗ್ಬಿಟ್ಟಿದ್ದಾವೆ. ರಜೆ ರಜೆ ಅಂತೂ ಕೊಡಲ್ಲ, ಮಹಿಳಾ ದಿನವನ್ನ ಘೋಷಣೆ ಮಾಡೋಣ. ರಜೆ ಕೊಡಕ್ ಹೋಗ್ಬಾರ್ದು ನೀವು. ಸೊ ಅದು ಘೋಷಣೆ ಮಾಡೋಣ. ಯಾಕಂದ್ರೆ ನೀವು ಕೇಳ್ತಾ ಇದ್ದೀರಿ, ಹೆಣ್ಮಕ್ಳು ಕೇಳಿದಾಗ ಇಲ್ಲ ಅಂತ ಹೇಳಕ್ಕಾಗಲ್ಲ. ಅದರಿಂದ ಮಹಿಳಾ ದಿನವನ್ನಾಗಿ ಘೋಷಣೆ ಮಾಡೋಣ. ಮಹಿಳಾ ದಿನ ಅಂತ ಘೋಷಣೆ ಮಾಡೋಣ. No holiday.
ನೀವು ಮಹಿಳೆಯರು, ಪುರುಷರು, ಇವರಲ್ಲಿ ಭೇದ ಭಾವ ಇಲ್ಲ. ಯಾಕಂತಂದ್ರೆ ಕಾನೂನು ರೀತಿಯ ಎಲ್ಲರೂ ಕೂಡ ಸಮಾನರು ಅಂತ ಹೇಳಿದೆ. ನೀವೆಲ್ಲ ಪುರುಷರಿಗಿಂತ ಕಡಿಮೆ ಇಲ್ಲದೆ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದೀರಿ. ಎಲ್ಲ ರಂಗಗಳಲ್ಲೂ ಕೂಡ, ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಕೆಲಸ ಮಾಡ್ತಾ ಇದ್ದೀರಿ. ಅದರಿಂದ ಇವತ್ತು ಈ ಲಿಂಗ ತಾರತಮ್ಯ ಇದೆಯಲ್ಲ, ನಾವು ಮಾಡದ್ದಲ್ಲ ಲಿಂಗ ತಾರತಮ್ಯ, ಬಹಳ ಹಿಂದೆನೆ ಮಾಡಿದ್ರು. ಲಿಂಗ ತಾರತಮ್ಯ ಹೋಗಲಾಡಿಸ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಅದಕ್ಕೆ ನಾಲ್ಕು ಲಕ್ಷದ ಒಂಬತ್ತು ಸಾವಿರ ಬಜೆಟ್ನಲ್ಲಿ ತೊಂಬತ್ತೈದು ಸಾವಿರ ರೂಪಾಯಿಗಳನ್ನ, ತೊಂಬತ್ತೈದು ಸಾವಿರ ಕೋಟಿ, ತೊಂಬತ್ತೈದು ಸಾವಿರ ಕೋಟಿ ರೂಪಾಯಿಗಳನ್ನ ಮಹಿಳಾ ಅಭಿವೃದ್ಧಿಗೆ ಇಟ್ಟಿದ್ದೇವೆ. ಅದರಿಂದ ನಮ್ಮ ಸರ್ಕಾರ ಇದೆಯಲ್ಲ, ಎಲ್ಲರನ್ನೂ ಸಮಾನವಾಗಿ ಕಾಣ್ತಕ್ಕಂಥ, ಎಲ್ಲರನ್ನೂ ಒಳಗೊಳ್ಳಿರ್ತಕ್ಕಂಥ, ಅವರಿಗೆ ಆಡಳಿತ ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಸರ್ಕಾರದ ಬದ್ಧತೆ ಮತ್ತು it our commitment. ಯಾರು ಕೂಡ ಈಗ ಒಂದು ಕಾಲದಲ್ಲಿ ನೀವೆಲ್ಲರೂ ಕೂಡ ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾಗಿದ್ದೀರಿ. ಈಗ ಸಂವಿಧಾನ ಜಾರಿಗೆ ಬಂದ ಮೇಲೆ ಎಲ್ಲರಿಗೂ ಹಕ್ಕುಗಳು ಕೊಟ್ಬಿಟ್ಟಿದೆ, ಸಮಾನ ಹಕ್ಕುಗಳನ್ನು ಕೊಟ್ಬಿಟ್ಟಿದೆ. ಮಹಿಳೆಯರಿಗೂ ಕೊಟ್ಟಿದೆ. ಆದರೂ ಇನ್ನೂ ಯಾಕಂತಂದ್ರೆ ಸ್ವಾತಂತ್ರ್ಯ ಬಂದಾಗ ನಮ್ಮ ಆ, ಸಾಕ್ಷರತೆ ಪ್ರಮಾಣ ಎಷ್ಟಿತ್ತಪ್ಪ ಅಂತಂದ್ರೆ ಹತ್ತರಿಂದ ಹನ್ನೆರಡು ಪರ್ಸೆಂಟ್ ಇತ್ತು. ಇವತ್ತು ಎಪ್ಪತ್ತೆಂಟು ಪರ್ಸೆಂಟ್ ಆಗಿದೆ. ನೀವು ಕೂಡ ನೂರಕ್ಕೆ ನೂರು ಸಾಕ್ಷರರಾಗಬೇಕು. ಜೊತೆಗೆ ನೀವೆಲ್ಲ ಮನೆಯಲ್ಲಿ ಮಕ್ಕಳಿಗೆ ಆ, ವಿದ್ಯೆ ಕಲಿಸ್ಕೊಡ್ತಕ್ಕಂಥವ್ರು, ಮಕ್ಕಳನ್ನ ಅವರ ವ್ಯಕ್ತಿತ್ವವನ್ನ ರೂಪಿಸ್ತಕ್ಕಂಥವ್ರು. ನಾನು ಒಂದು ಮನವಿಯನ್ನ ನಿಮ್ಮಲ್ಲಿ ಯಾಕೆ ಮಾಡ್ತಾ ಇದ್ದೆ ಮಾಡ್ತೀನಿ ಅಂತಂದ್ರೆ, ವೈಚಾರಿಕತೆ ಮತ್ತು ವೈಜ್ಞಾನಿಕ ಮನೋಭಾವವನ್ನು ಬೆಳೆಸ್ತಕ್ಕಂಥ ಕೆಲಸವನ್ನ ಮಾಡಿ. ಎಲ್ಲ ಮಹಿಳೆಯರು ಕೂಡ ವೈಚಾರಿಕತೆ, ವೈಜ್ಞಾನಿಕತೆ ಇವೆರಡನ್ನ ಬೆಳೆಸ್ತಕ್ಕಂಥ ಕೆಲಸ.